ಯಾರ್ಯಾರೋ ಮಾತು ಕೇಳಿಬಿಟ್ಟು ಗಿಲ್ಲಿಯನ್ನ ನಾಮಿನೇಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಆ ಶೋಗೆ ಟಿ ಆರ್ ಪಿ ಕಡಿಮೆ ಇದೆ ಎಂದು ಗಿಲ್ಲಿ ಕೇಳಿದ್ರು. ಶೋ ಬಗ್ಗೆ ಗಿಲ್ಲಿ ಕೆಳಗೆ ಹಾಕಿ ಮಾತಾಡ್ತಾನೆ ಅಂತ ಬಿಂಬಿಸಲು ಒಂದ್ ಕಡೆ ಬಂದ್ಬಿಡ್ತಾರೆ. ಅವಮಾನ ಮಾಡಿಬಿಟ್ರಿ ನೀವು ಆಂಕರ್ಗಳಿಗೆ. ವಾರ ವಾರ ಪ್ರತಿ ವಾರವೂ ಕೂಡ ಚೇಂಜ್ ಆಗುವಂತ ವ್ಯಕ್ತಿ ಅಂತಂದ್ರೆ ಅದು ಧ್ರುವಂತ ಅನ್ನುವಂಥ ಮಾತು ಆ ಮನೆಯಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Walikar. S, Bigg Boss ಮನೆ ಬಹಳ ಅದ್ಭುತವಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಂಶದ ಕುಡಿ ಅನಿಸ್ಕೊಂಡಿರುವಂತಹ ರಕ್ಷಿತಾ ಒಂದು ಕಡೆ ಗಿಲ್ಲಿ ವಿರುದ್ಧ ಈಗ ಒಂದಿಷ್ಟು ಗರಂ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಏನಾಗ್ತಾ ಇದೆ ಬೆಳವಣಿಗೆ, ಹಾಗಾದ್ರೆ ಏನ್ ಕತೆ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಯಾಕೆ ಆಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಊಹೆ ಮಾಡಬೇಕಾದಂಥ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಮಾಡುವಂಥದ್ದು ಇದೆಯಲ್ಲ, ಮನೆಯಿಂದ ಒಬ್ಬ ವ್ಯಕ್ತಿಯನ್ನ ಹೊರಗೆ ಕಳಿಸೋದಿದೆಯಲ್ಲ, ಅದು ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಯಾವ ವ್ಯಕ್ತಿಯನ್ನ ನಾವು ನಾಮಿನೇಟ್ ಮಾಡ್ತಾ ಇದ್ದೀವಿ, ಬಿಗ್ ಬಾಸ್ ಮನೆಯಲ್ಲಿ ಇರಲು ಅವನು ಅರ್ಹ ಇದಾನ ಅಥವಾ ಅರ್ಹ ಅನರ್ಹ ಇದಾನ ಅನ್ನೋದ್ರ ಬಗ್ಗೆಯೂ ಕೂಡ, ಅವನು ನಿಜವಾಗ್ಲೂ ಕೂಡ ಈ ಮನೆಯಲ್ಲಿ ಇರೋದಕ್ಕೆ ಯೋಗ್ಯನಾ ಅಥವಾ ಯೋಗ್ಯ ಇಲ್ಲದಂಥ ವ್ಯಕ್ತಿನ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ರೀತಿಯಾದಂಥ ಚರ್ಚೆಗಳು ಸಹಜವಾಗಿ ಪ್ರತಿ ವಾರವೂ ಕೂಡ ನಾಮಿನೇಟ್ ಅಂತ ಬಂದೇ ಬರುತ್ತೆ. ಈಗ ನಾಮಿನೇಟ್ ಅಂತ ಬಂದಾಗ ಎಷ್ಟು ದಿನಗಳ ಕಾಲ, ಎಂಟು ವಾರಗಳಾಯಿತು. ಪ್ರಮುಖವಾಗಿ ಎಂಟು ವಾರಗಳಿಂದಲೂ ಕೂಡ ರಕ್ಷಿತಾ ಒಂದ್ ಕಡೆ ಗಿಲ್ಲಿ ಜೊತೆ ಈ ಹಿಂದೆಯೂ ಕೂಡ ಗಮನಿಸ್ತಾ ಹೋದಾಗ ರಕ್ಷಿತಾ ಪರವಾಗಿ ನಿಲ್ಲುವ ಮೂಲಕ ಇದೇ ಗಿಲ್ಲಿ ಒಂದ್ ಕಡೆ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಳ್ತಾರೆ. ಅದಾದ ನಂತರ ಗಿಲ್ಲಿ ಮತ್ತು ರಕ್ಷಿತಾ ಒಂದಿಷ್ಟು ಬಾಂಡಿಂಗ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಅಣ್ಣ ತಂಗಿ ಬಾಂಡಿಂಗ್ ಬಹಳ ಅದ್ಭುತವಾಗಿ ನಡೀತಾ ಇರುತ್ತೆ. ಸೊ ಈಗ ಏಕಾಏಕಿ ಗಿಲ್ಲಿಯನ್ನ ನಾಮಿನೇಟ್ ಮಾಡಿರುವಂಥದ್ದು ನಿಜವಾಗ್ಲೂ ಕೂಡ ಗಿಲ್ಲಿ ಅಭಿಮಾನಿಗಳು ರಕ್ಷಿತಾ ವಿರುದ್ಧ ಸಿಡಿದೆದ್ಬಿಟ್ಟಿದ್ದಾರೆ. ಅರೆ ಏನ್ರಿ ಇದು, ಹಿಂಗಾಗೋಗ್ಬಿಡ್ತಲ್ಲ ಇದು, ಯಾರ್ಯಾರೋ ಮಾತು ಕೇಳಿಬಿಟ್ಟು ಗಿಲ್ಲಿಯನ್ನ ನಾಮಿನೇಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸೊ ಸಹಜವಾಗಿ ಕಿಚ್ಚ ಸುದೀಪ್ ಅವರು ಒಂದು ಮಾತನ್ನ ಹೇಳಿದಿರ್ಬೋದು. ಯಾಕೆಂದ್ರೆ ಈ ಹಿಂದೆ ರಕ್ಷಿತಾ ಮಾಡಿದೆಲ್ಲವೂ ಕೂಡ ಒಂದು ರೀತಿಯಾಗಿ ತಪ್ಪುಗಳಿದೆ ಅಂತಂದಾಗ ಗಿಲ್ಲಿಯನ್ನ ಬಹಳ ನೇರ ನೇರವಾಗಿ ಒಂದಿಷ್ಟು ಅವರ ಮೇಲೆ ಗರಂ ಆಗ್ತಾರೆ ನೋಡಿ. ಅವಾಗ ಹೇಳ್ತಾರೆ, ಒಂದು ಮಾತನ್ನ ಹೇಳಿದ್ರು ಒಂದು ಹಾಡಿನ ಮೂಲಕ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಜವು ಅರಿತು ಎಲ್ಲವೂ ಕೂಡ ಗೊತ್ತಾದಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಬಹಳ ಸ್ಪಷ್ಟವಾಗಿ ಅಲ್ಲಿ ಮಾತನಾಡಿದ್ರು. ನೋಡಿ, ಈಗ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಹಳ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ. ಕಳೆದ ವಾರ ಅವರಿಗೆ ನಾವು ಗಮನಿಸ್ತಾ ಹೋದ್ರೆ ಈ ಸಂಡೇ ಶನಿವಾರ ಕಿಚ್ಚನ ಚಪ್ಪಾಳೆ ಸಿಕ್ಕ ಮೇಲೆ ಒಂದು ರೀತಿಯಾಗಿ ಬದಲಾಗ್ಬಿಟ್ರಾ ಅನ್ನುವಂಥದ್ದು ಒಂದು ಕಡೆ ಬಹಳಷ್ಟು. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಅವರಲ್ಲಿ ಕಳೆದ ವಾರ ಸಾಕಷ್ಟು ಬದಲಾವಣೆ ಕಾಣಿಸ್ತು. ಈ ಕಾರಣದಿಂದ ಅವರಿಗೆ ಮೆಚ್ಚುಗೆಯಿಂದಾಗಿ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ತು. ಈಗ ಜಾನ್ವಿ ಮಾತು ಕೇಳಿ ರಕ್ಷಿತಾ ಟ್ರ್ಯಾಪ್ ಆಗ್ಬಿಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಅವರು ಗಿಲ್ಲಿಯನ್ನ ನಾಮಿನೇಟ್ ಮಾಡಿರುವಂಥದ್ದು. ಈ ನಾಮಿನೇಟ್ ಮಾಡಿರುವಂಥ ವಿಚಾರದಲ್ಲಿ ಸಹಜವಾಗಿ ನೋಡ್ತಾ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಒಂದೇ ನಡೀತಾ ಇದೆ. ಈ ಚರ್ಚೆಯಲ್ಲಿ ಗಿಲ್ಲಿ ಆಂಕರ್ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ರು. ಸವಿರುಚಿ ಕಾರ್ಯಕ್ರಮಕ್ಕೆ ಆಂಕರ್ ಆಗಬೇಕು ಅಂತ ಗಿಲ್ಲಿ ಹೇಳಿದ್ರು. ಆಗ ಕಾವ್ಯ ಅವರು ಆ ಶೋಗೆ ಆಂಕರ್ ಆಗೋದು ಬೇಡ ಅಂತ ಹೇಳ್ತಾರೆ. ಆ ಶೋಗೆ ಟಿ ಆರ್ ಪಿ ಕಡಿಮೆ ಇದೆ ಎಂದು ಗಿಲ್ಲಿ ಕೇಳಿದ್ರು. ನೋಡಿ, ಕುಕಿಂಗ್ ಶೋ ಬೇಡ ಅಷ್ಟೇ ಅಂತ ಕಾವ್ಯ ವಿವರಿಸಿರ್ತಾರೆ. ಆಗ ಜಾನ್ವಿ ಸಿಕ್ಕಿದೆ ಅವಕಾಶ, ಹೆಂಗಾದ್ರೂ ಕೂಡ ಬಳಸ್ಕೊಂಡ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಶೋ ಶೋ ಬಗ್ಗೆ ಗಿಲ್ಲಿ ಕೆಳಗೆ ಹಾಕಿ ಮಾತಾಡ್ತಾನೆ ಅಂತ ಬಿಂಬಿಸಲು ಒಂದ್ ಕಡೆ ಬಂದ್ಬಿಡ್ತಾರೆ. ನೋಡಿ, ನಿನಗೇನು ಮೊದಲನೇಗೆ ಅನುಬಂಧ ಅವಾರ್ಡ್ಸ್ ಅಲ್ಲಿ ಒಂದ್ ಕಡೆ ಅವಕಾಶ ಕೊಡಬೇಕಾ ಅಂತ ಜಾನ್ವಿ ಅವರು ಪ್ರಶ್ನೆ ಮಾಡ್ತಾರೆ. ನಂತರ ನಾಮಿನೇಷನ್ಗೆ ಇದೇ ಕಾರಣವನ್ನ ಕೊಟ್ಟು ಇದನ್ನ ರಕ್ಷಿತಾ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಬಟ್ ಗಿಲ್ಲಿ ಹೆಸರನ್ನ ತೆಗೆದುಕೊಳ್ತಾರೆ. ಗಮನಿಸ್ತಾ ಹೋದ್ರೆ ನೋಡಿ, ಆ, ಒಂದು ಶೋ ವಿಚಾರ ಅಂತ ಬಂದಾಗ, ಒಂದಿಷ್ಟು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ, ಒಂದು ಆಂಕರ್ ಅಂತ ಬಂದಾಗ ಸಹಜವಾಗಿ ಇಬ್ಬರೂ ಕೂಡ ಯೂಟ್ಯೂಬ್ಗಳ ಮೂಲಕವೇ ಒಂದಿಷ್ಟು ಫೇಮಸ್ ಆಗುವ ಮೂಲಕ, ಜನರನ್ನ ಮನರಂಜನೆ ಕೊಡುವ ಮೂಲಕ, ಹೌದಪ್ಪ ಈ ವ್ಯಕ್ತಿ ಹತ್ರ ಏನೋ ಒಂದು ಟ್ಯಾಲೆಂಟ್ ಇದೆ, ಬಹಳ ಅದ್ಭುತವಾಗಿ ಮಾಡ್ತಾನೆ ಅನ್ನುವಂಥ ಕಾರಣದಿಂದಾಗಿ ಗಿಲ್ಲಿ ಯೂಟ್ಯೂಬ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಯಾವಾಗ ಹಿಟ್ ಆಗ್ತಾನೆ, ಒಂದಿಷ್ಟು ಬಿಗ್ ಬಾಸ್ ವೇದಿಕೆ ಸಿಗುತ್ತೆ. ಸಾಕಷ್ಟು ರೀತಿಯಾಗಿ ಕಲರ್ಸ್ ಕನ್ನಡದಲ್ಲಿ ಆಗಿರ್ಬೋದು, ಜೀ ಕನ್ನಡದಲ್ಲಿ ಆಗಿರ್ಬೋದು, ಸಾಕಷ್ಟು ಕಡೆ ಕೂಡ ಒಂದಿಷ್ಟು ಕೆಲಸ ಮಾಡುವಂಥ ಕೆಲಸ ಮಾಡ್ತಾನೆ. ಬಹಳ ಅದ್ಭುತವಾಗಿ ಕಾಮಿಡಿ ಕೂಡ ಮಾಡ್ತಾನೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬರಬೇಕಾಗಿದ್ರೆ ಸಾಕಷ್ಟು ಕಲ್ಲು ಮುಳ್ಳಿನ ಹಾದಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರುತ್ತೆ. ಸೊ ಅಲ್ಲೆಲ್ಲೂ ಕೂಡ ಇಲ್ಲಿ ಕಾಣಿಸ್ಕೊಳ್ಳಿಲ್ಲ. ನೋಡಿ, ಗಿಲ್ಲಿಯನ್ನ ಕೂಡ ಒಂದು ರೀತಿಯಾಗಿ ನಾಮಿನೇಟ್ ಮಾಡಬೇಕಾದ್ರೆ ಇದ್ಯಾವುದೂ ಕೂಡ ಯೋಚನೆ ಮಾಡಲಿಲ್ಲ. ಇನ್ನು ರಕ್ಷಿತಾ ವಿಚಾರ ಅಂತ ಬಂದಾಗ ಸಹಜವಾಗಿ ಹಾಯ್ ಫ್ರೆಂಡ್ಸ್ ಅನ್ಕೊಂಡು ಒಂದು ಕಡೆ ಎಲ್ಲವೂ ಕೂಡ ಮಾಡಿಕೊಂಡು, ಅಂತಂದ್ರೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಒಳ್ಳೆ ಬ್ಲಾಗ್ಗಳನ್ನ ಮಾಡಿಕೊಂಡು ಬಂದಿರುವಂಥ ರಕ್ಷಿತಾವು ಕೂಡ ಇದೇ ಯೂಟ್ಯೂಬ್ನಿಂದ ಇಲ್ಲಿಯವರೆಗೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಸೊ ಇಲ್ಲಿ ಆಂಕರ್ಗಳ ವಿಚಾರ ಅಂತ ಬಂದಾಗ ಅವಮಾನ ಮಾಡಿಬಿಟ್ರೆ ನೀವು ಆಂಕರ್ಗಳಿಗೆ ಅನ್ನೋದನ್ನ ಜಾನ್ವಿ ಹೇಳಿದ ಮಾತಿನಿಂದ ಗೊತ್ತಾಗ್ಬಿಡುತ್ತೆ. ಹೀಗಾಗಿ ನಾನು ನಿಮ್ಮನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಇಲ್ಲಿ ಏಕಾಏಕಿ ರಕ್ಷಿತಾ ಒಂದು ರೀತಿಯಾಗಿ ಗಿಲ್ಲಿ ಮೇಲೆ ಪ್ರಹಾರ ಮಾಡಿಬಿಡ್ತಾರೆ ಅವರು. ಆಗಿದ್ದಾಗ್ಲೇ ಏನನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ನಾಮಿನೇಟ್ ಮಾಡಬೇಕು ಅಂತಂದಾಗ ಎಂಟು ವಾರಗಳಿಂದ ಈ ವ್ಯಕ್ತಿ ನಿಜವಾಗ್ಲೂ ಕೂಡ ಅರ್ಹ ಇದ್ದಾನೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ನಡೆಯುತ್ತೆ. ಹೌದು, ಈ ವಾರದಲ್ಲಿ ಯಾರಿರಬೇಕು, ಈ ವಾರ ಯಾರು ಹೋಗಬೇಕು, ಸೊ ಈ ವಾರದಲ್ಲಿ ಪರ್ಫಾರ್ಮೆನ್ಸ್ ಯಾರು ಚೆನ್ನಾಗಿದೆ, ಯಾರು ಚೆನ್ನಾಗಿ ಆಡಿಲ್ಲ, ಅದರ ಮೇಲೆ ಒಂದಿಷ್ಟು ನಾಮಿನೇಟ್ ಮಾಡ್ತಾರೆ. ಕೆಲವೊಂದಿಷ್ಟು ಜನ ಆಯ್ಕೆಗಳಂತ ಬಂದಾಗ ಸಹಜವಾಗಿ ಈಗ ಗಿಲ್ಲಿ ಮ ಆಯ್ಕೆ ಮಾಡಿರುವಂಥ ರಕ್ಷಿತಾ ವಿರುದ್ಧ ಅಭಿಮಾನಿಗಳು ಮಾತ್ರ ಸಿಡಿದೆದ್ಬಿಟ್ಟಿದ್ದಾರೆ. ನೋಡಿ, ಈಗ ಇದು ಕೇಳಿದಂಥ ಅನೇಕರು ಒಂದ್ ಕಡೆ ಶಾಕ್ ಆಗಿಬಿಟ್ಟಿದ್ದಾರೆ. ಗಿಲ್ಲಿಗೂ ಇದಕ್ಕೂ ಅರ್ಗಿಸ್ಕೊಳ್ಳೋದು ಒಂದ್ ಕಡೆ ಕಷ್ಟ ಆಗ್ಬಿಡುತ್ತೆ. ನಾನು ಜಾನ್ವಿ ಕೆಟ್ಟ ಆಂಕರ್ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಜಾನ್ ಹೇಳಿದ್ದು ಏನಪ್ಪಾ ಅಂತಂದ್ರೆ, ನೀನು ಕೆಳಬಿಟ್ಟೆ, ಪ್ರತ್ಯಕ್ಷ ಕೊಂಡ್ರು ಒಂದ್ ಕಡೆ ಪ್ರಮಾಣಿಸಿ ನೋಡು ಅಂತ ಸುದೀಪ್ ಸರ್ ಅವರು ಹೇಳಿದ್ರಲ್ಲ, ಅದನ್ನ ನೀನು ಮಾಡಬೇಕಾಗಿತ್ತು ಅಂತ ಗಿಲ್ಲಿ ಹೇಳ್ತಾನೆ. ವೀಕೆಂಡ್ ಈ ವಿಷಯ ಮತ್ತೆ ಚರ್ಚೆ ಆಗ್ಲೇಬೇಕಾಗಿರುವಂಥದ್ದು ಸಾಕಷ್ಟು ಸಾಧ್ಯತೆ ಇದೆ. ನೋಡಿ, ಗಿಲ್ಲಿ ವಿಚಾರ ಅಂತ ಬಂದಾಗ ಸಹಜವಾಗಿ ಈ ರೀತಿಯಾಗಿ ಮಾಡಿದ್ಯಾಕೆ, ಇಷ್ಟು ದಿನಗಳ ಕಾಲ ಒಂದ್ ಕಡೆ ಪಕ್ಕದಲ್ಲೇ ಇದ್ಕೊಂಡು ಈ ರೀತಿಯಾಗಿ ಮಾಡಿದ್ರು. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇಷ್ಟು ದಿನಗಳ ಕಾಲ ಗಮನಿಸ್ತಾ ಹೋದ್ರೆ ಸ್ಪಂದನ ಹಾಗೆ ಮಾಳು ಒಂದ್ ಕಡೆ ಜಂಟಿಯಾಗಿ ಬರ್ತಾರೆ. ಜಂಟಿಯಾಗಿ ಬಂದಾಗ್ಲೂ ಕೂಡ ಮಾಳು ಯಾವ ರೀತಿ ಆಡ್ತಾ ಇದ್ದಾನೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಪಂದನ ಗೊತ್ತಿರುತ್ತೆ. ಒಂದ್ ಕಡೆ ಸ್ಪಂದನ, ಒಂದ್ ಕಡೆ ಒಂಟಿ ಆದ ನಂತರವೂ ಕೂಡ ಗಮನಿಸ್ತಾ ಹೋದಾಗ ಮಾಳುವರನ್ನ ಬಿಟ್ಟೇ ಬಿಡ್ತಾರೆ. ಬಟ್ ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದ್ರಿಂದಾಗಿ ಅಭಿಮಾನಿಗಳು ಒಂದ್ ಕಡೆ ಉಳಿಸುವಂತ ಕೆಲಸ ಮಾಡ್ತಾರೆ. ಬಟ್ ನಿನ್ನೆ ನಾಮಿನೇಟ್ ನಲ್ಲಿ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಮಾಳುವಣ್ಣ ಇನ್ನೂ ಕೂಡ ಒಂದಿಷ್ಟು ಮಾತಾಡಬೇಕು, ಎಲ್ಲೂ ಕೂಡ ಮಾತಾಡ್ಕೊಳ್ತಾ ಇಲ್ಲ, ಹಾಗೆ ಹೀಗೆ ಎಷ್ಟೋ ಸಾರಿ ಸ್ಪಂದನನ್ನೇ ಒಂದಿಷ್ಟು ಮಾಳು ಮಾತಾಡ್ಸಕ್ ಹೋಗಿದ್ದಾರೆ, ಅಲ್ಲೂ ಕೂಡ ಆಗ್ಲಿಲ್ಲ. ಮತ್ತೆ ನಿನ್ನೆ ಇದೇ ವಿಚಾರ ಒಂದಿಷ್ಟು ನಾಮಿನೇಟ್ ಅಂತ ಬಂದಾಗ ಜಾನ್ವಿ ಅವರ ವಿಚಾರ ಹಾಗೆ ಅಶ್ವಿನಿ ಗೌಡ ಅವರ ವಿಚಾರ ಧ್ರುವಂತ್ ಅವರು ನಾಮಿನೇಟ್ ಮಾಡ್ತಾರಲ್ಲ, ಯಾವ ರೀತಿಯಾಗಿ ಎಷ್ಟರ ಮಟ್ಟಿಗೆ ನಾಮಿನೇಟ್ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಅನಿಸುತ್ತೆ. ಏನಪ್ಪಾ ಧ್ರುವಂತ್ ಇಷ್ಟರ ಮಟ್ಟಿಗೆ ರೊಚ್ಚಿಗೆದ್ದು ಬಿಟ್ಟಿದ್ದಾರಲ್ಲ, ಇಷ್ಟು ದಿನಗಳ ಕಾಲ ಎಲ್ಲೂ ಕೂಡ ಮಾತಾಡಲಾರ್ದಂಥ ವ್ಯಕ್ತಿ ಈಗ ಸಡನ್ ಆಗಿ ಮಾತಾಡ್ತಾನೆ. ಯಾಕಂದ್ರೆ ವಾರ ವಾರ ಪ್ರತಿ ವಾರವೂ ಕೂಡ ಚೇಂಜ್ ಆಗುವಂಥ ವ್ಯಕ್ತಿ ಅಂತಂದ್ರೆ ಅದು ಧ್ರುವಂತ್ ಅನ್ನುವಂಥ ಮಾತು ಆ ಮನೆಯಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಹೊರಗಡೆಯೂ ಕೂಡ ಯಾವ ರೀತಿಯಾಗಿದೆಯೋ ಗೊತ್ತಿಲ್ಲ, ಬಟ್ ಒಳಗಡೆ ಇರುವಂತ ಮಾತು ವಾರ ವಾರ ಪ್ರತಿ ವಾರವೂ ಕೂಡ ನಾಮಿನೇಟ್ ಮಾಡ್ತಾರೆ ಅಂತ ಒಂದ್ ಕಡೆ ರಾಶಿಕವು ಕೂಡ ನಾಮಿನೇಟ್ ಮಾಡ್ತಾರೆ, ಒಂದ್ ಕಡೆ ಮತ್ತೊಂದು ನಮ್ಮ ಟೀಮದಲ್ಲೇ ಇಟ್ಕೊಂಡ್ಬಿಟ್ಟು ನಾವು ಮಲ್ಲಮ್ಮ ಆಗಕ್ಕಾಗ್ಲಿಲ್ಲ, ನಿಮ್ಮ ಮಾತನ್ನ ನಾವು ಕೇಳಲಿಲ್ಲ, ಅದಕ್ಕೋಸ್ಕರ ನೀವು ನಮ್ಮನ್ನ ನಿಮ್ಮ ಸಂಘಕ್ಕೆ ನಾವು ಸೇರಿಸ್ಕೊಳ್ಳಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ಕೊಳ್ತಾರೆ. ಅದೆಲ್ಲದಕ್ಕೂ ಕೂಡ ಪ್ರತ್ಯುತ್ತರ ಕೊಡ್ತಾರೆ. ಬಟ್ ಇಲ್ಲಿ ನಮಗೆ ಅನಿಸ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಗಿಲ್ಲಿ ಹಾಗೂ ರಕ್ಷಿತಾ ಎಷ್ಟು ಚೆನ್ನಾಗಿತ್ತು ಆ ಬಾಂಡಿಂಗು. ಒಂದು ಕಡೆ ಕಿಚ್ಚನ ಚಪ್ಪಾಳೆ ಸಿಕ್ಕ ನಂತರ ಇಲ್ಲಿ ರಕ್ಷಿತಾಗೆ ಎಲ್ಲಿ ಒಂದು ರೀತಿಯಾಗಿ ಆ ಬೇರೆ ರೀತಿಯಾದಂಥ ಪೋ ಪೋಟ್ರೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೋ, ಅಥವಾ ಇಷ್ಟು ದಿನಗಳ ಕಾಲ ಅವರ ನೆರಳಲ್ಲೇ ಬದುಕ್ತಾ ಇದ್ದಂಥ ಈ ಆ ಗಿಲ್ಲಿಯನ್ನ ಒಂದು ಕಡೆ ನಾಮಿನೇಟ್ ಮಾಡಿದ್ಯಾಕೆ ಅನ್ನುವಂಥ ಒಂದಿಷ್ಟು ಚರ್ಚೆ ನಡೀತಾ ಇದೆ. ನೋಡೋಣ ಏನಾಗುತ್ತೋ ಏನು ಕತೆನೋ, ಎಲ್ಲವೂ ಕೂಡ ಬೆಳವಣಿಗೆ ಯಾವ ರೀತಿಯಾಗಿ ನಡೆಯುತ್ತೋ ಅಥವಾ ಈ ವಿಚಾರವನ್ನ ವೀಕೆಂಡ್ನಲ್ಲಿ ಮತ್ತೆ ಪ್ರಸ್ತಾಪ ಆಗುತ್ತೋ. ಯಾಕಂದ್ರೆ ಒಂದು ಶೋ ಬಗ್ಗೆ ಮಾತಾಡಿರುವಂಥದ್ದು, ಒಂದು ಕಡೆ ಸವಿರುಚಿ ಬಗ್ಗೆ ಮಾತಾಡಿದ್ದು, ಒಂದು ಒಂದು ಆಂಕರ್ ಬಗ್ಗೆ ಮಾತಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡೋಣ. ಯಾಕಂದ್ರೆ ಮೊದಮೊದಲಿಗೆ ಇವರೇ ಕಾಮಿಡಿಯನ್ನ ಮಾಡ್ಕೊಡ್ತಿರ್ತಾರೆ. ಗಮನಿಸ್ತಾ ಹೋದ್ರೆ ಮೊದಲಿಗೆ ಕಾಮಿಡಿ ಕಾಮಿಡಿ ಮಾತಾಡ್ತಾನೆ, ಈ ಕಡೆ ಗಿಲ್ಲಿ ಕಾಮಿಡಿಯಾಗಿ ಹೇಳ್ತಿರ್ತಾನೆ, ಆ ಕಡೆ ಜಾನ್ವಿಯು ಕೂಡ ಒಂದಿಷ್ಟು ಕಾಮಿಡಿಯಾಗಿ ತೋಂದಿರ್ತಾರೆ. ಬಟ್ ಅದು ನಾಮಿನೇಟ್ ವಿಚಾರ ಅಂತ ಬಂದಾಗ ಇಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಂಡು ನಾಮಿನೇಟ್ ಮಾಡೋದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೋಡ್ಬೇಕಾಗಿದೆ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.